ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತನಿನ ಪಾದ ಪೀಠಕ್ಕೆ ಬಂದಿದ್ದೇನೆ. ಪ್ರಭಾಪಕ್ಕ ಅವರ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಸ್ವಾಮಿ. ಈಗಲೇ ಅವರು ಮುಟ್ಟಬೇಕೆಂಬುದ ಕರ್ತನೆ ಕೇಳ್ಕೊಳ್ತೇನೆ. ಅವರ ಸೊಂಟದ ಮೇಲೆ ಹೊರಡುವಂತ, ಕಾಲಿನ ಗಂಟುಗಳ ಮೇಲೆ ಹೊರಡುವಂತ ರೋಗಾತ್ಮ ಶಕ್ತಿಯನ್ನು ಅವರ ಶರೀರದಿಂದ ಯೇಸು ಕ್ರಿಸ್ತನ ನಾಮ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಒಂದು ಕೊರಿಂಥ ಮೂರು ಹದಿನಾರು, ಇವರ ಶರೀರ ಪವಿತ್ರಾತ್ಮನ ಗರ್ಭಗುಡಿಯಾಗಿದೆ. ಯಾವ ರೋಗಕ್ಕೆ, ಯಾವ ದುರಾತ್ಮಕ್ಕೆ ಇರುವುದಕ್ಕೆ, ಮುಟ್ಲಿಕ್ಕೆ, ಕಟ್ಲಿಕ್ಕೆ ಅಧಿಕಾರ ಇಲ್ಲ ಕರ್ತನೆ. ಈ ಸಮಯದಲ್ಲಿ ದುರಾತ್ಮಗಳ ಮೇಲೆ, ಮಂತ್ರವಾದ ಶಕ್ತಿಗಳ ಮೇಲೆ, ರೋಗಾತ್ಮ ಶಕ್ತಿಗಳ ಮೇಲೆ ನನಗೆ ಅಧಿಕಾರ ಕೊಟ್ಟಿದ್ದಿ ಸ್ವಾಮಿ. ಲೂಕ ಹತ್ತೊಂಬತ್ತು, ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನಮಗೆ ಕೊಟ್ಟಿದ್ದೇನೆ. ಆದರೆ ಯಾವುದೇ ಕೇಡು ಮಾದರಿ ಮದ ಹೇಳಿದೆಯಪ್ಪ. ಯೇಸುವಿನ ನಾಮದಲ್ಲಿ ಸೊಂಟದ ಮೇಲೆ ಹೊರಡುವಂತ, ಕಾಲಿನ ಗಂಟಿನ ಮೇಲೆ ಹೊರಡುವಂತ ರೋಗಾತ್ಮ ಶಕ್ತಿಯನ್ನು ಈಗಲೇ ಗದರಿಸಿದ್ದೇನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಆಮೇಲೆ ಈಗ ನೋಡಿ ಅಕ್ಕ, ಸರಿ ಬಗ್ಗಿ. ಹಾ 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 pain ಇತ್ತು, ಅದು ಹೋಯ್ತಾ?
ಬೆಟರ್ ಇದೆ.
ಬೆಟರ್ ಇದೆ. ಓಕೆ, ಸೊಂಟ ನೋಡಿ ಅಕ್ಕ. ಅಂತ ಇಲ್ಲ. ಹಾ, ನಡೆಯುವಾಗ. Okay, okay, praise God.